ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಹೆಂಗ ನಾವು ಎಲ್ಲರೂ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕಂತೀನಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರಿಗೂ ಟೀ ಕಾಫಿ ಆಯ್ತಾ? ಸೊ ನಮ್ದು ಇನ್ನೂ ಆಗಿಲ್ಲ ನೋಡ್ರಿ ಟೀ ಕಾಫಿ. ನೀವು ಟೀ ಕಾಫಿ ಏನು ಕುಡಿಯಂಗಿಲ್ಲ ನಾವು, ಗೊತ್ತಲ್ಲ ವ್ಯೂವರ್ಸ್ಗೆ. ಸೊ ಈಗ ಏನ್ ಮಾಡಕಂತೀನಿ ಅಂತಂದ್ರೆ ನೋಡ್ರಿ, ರೊಟ್ಟಿ ಮಾಡಕ ಹಿಟ್ಟು ನೀರು ಹಾಕಕಂತೀನಿ. ಸೊ ಆಲ್ರೆಡಿ ಈಗ ನಾಷ್ಟ ರೆಡಿ ಮಾಡಿ ಇಟ್ಟೇನಿ, ಉಪ್ಪಿಟ್ಟು ಇವತ್ತು ನಾಷ್ಟ.
ಆಮ ಎಲ್ಲಿದೆ?
ಸೊ ಈಗ ರೊಟ್ಟಿ ಮಾಡಕ ಹಿಟ್ಟು ನೀರು ಹಾಕಕಂತೀನಿ. ನಾಷ್ಟನು ರೆಡಿ ಆಗೈತಿ, ಉಪ್ಪಿಟ್ಟು. ಅಂಡ್ ಈಗ ಪಲ್ಯಕ್ಕೆ ಒಗ್ಗರಣೆ ಕೊಟ್ಟೇನಿ, ಕ್ಯಾರೆಟ್ ಅಂಡ್ ಬೀನ್ಸ್ ಹಾಕಿ ಪಲ್ಯ ಮಾಡೇನಿ. ನಾವು ತರಕಾರಿ ಸಾಂಬಾರ್ನು ಮಾಡೈತಿ. ಆಲ್ಮೋಸ್ಟ್ ಈಗ ರೊಟ್ಟಿ ಒಂದ್ ಮಾಡ್ಬಿಟ್ರೆ ಅಡಿಗೆ ಕೆಲಸ ಮುಗಿತೈತಿ ನೋಡ್ರಿ.
ಎಲ್ಲಯ್ಯ
ಪಲ್ಯ ರೆಡಿ ಆಗೈತಿ, ಸಾಂಬಾರ್ ರೆಡಿ ಆಗೈತಿ, ನಾಷ್ಟ ರೆಡಿ ಮಾಡೇನಿ.
ಬರ್ತೀಯಾ ಇಲ್ಲ ನೀನು?
ಅಂಡ್ ರೊಟ್ಟಿ ಮಾಡ್ಬೇಕು ಈಗ.
ಮತ್ತ ಅವ್ರೇನ್ ಕಲೆಕ್ಷನ್
ನೋಡೋಣ ಅನ್ವಿತಾ. ಅಂಡ್ ನಿನ್ನೆ ನಾಗರ ಪಂಚಮಿ ಅಂತೇಳಿ ಪಾಯಸ ಮಾಡಿದ್ನಲ್ಲ ಫ್ರೆಂಡ್ಸ್, ಶಾವಿಗೆ ಪಾಯಸ. ಸೊ ಅದನ್ನು ಸ್ವಲ್ಪ ಹಂಗೈತಿ. ಇವತ್ ನಾಷ್ಟಾಕ ಶಾವಿಗೆ ಪಾಯಸ ಮತ್ತ ಉಪ್ಪಿಟ್ಟು.
ತಿಂತೇನು?
ಅನ್ವಿತಾ ಈಗ ಪಾಯಸ ಉಣ್ಣಾಕಂತಾಳ.
ಇಲ್ಲ, ನಾ ಬನಾನ
ಸೊ ಆಕಿಂದ ಇವತ್ತು ಸ್ಕೂಲ್ ಐತಿ, ಅರವಿಂದ್ ಅಂತ ಹಾಲಿಡೇ ಐತಿ ನೋಡ್ರಿ. ಹಸ್ಬೆಂಡ್ ಆಲ್ರೆಡಿ ಈಗ ಡ್ಯೂಟಿಗೆ ಹೋದ್ರು.
ಮಮ್ಮಿ, ನಂಗೆ ಉಪ್ಪಿಟ್ಟು ಬ್ಯಾಡ ಸ್ಕೂಲಿಗೆ.
ಸೆಕೆಂಡ್ ಸ್ಯಾಟರ್ಡೆ ಅಲ್ವಾ, ಸೊ ಹಂಗಾಗಿ ಅರವಿಂದ್ ಸ್ಕೂಲ್ ಹಾಲಿಡೇ ಇರ್ತೈತಿ, ಅನ್ವಿತಂದು ಇರ್ತೈತಿ. ನೆಕ್ಸ್ಟ್ ಸ್ಯಾಟರ್ಡೆ ಅನ್ವಿತಂದ್ ಸ್ಕೂಲ್ ರಜಾ ಇರ್ತೈತಿ, ಮತ್ತ ಅರವಿಂದ್ ಸ್ಕೂಲ್ ಇರ್ತೈತಿ ನೋಡ್ರಿ ಹಿಂಗ. ಅಂಡ್ ಉಪ್ಪಿಟ್ಟು ಜೊತೆ ನೋಡ್ರಿ ಮೊಸರು ತರ್ಸೇನಿ. ಉಪ್ಪಿಟ್ಟಿದ್ರ ಮೊಸರು ಬೇಕು ನಮ್ಮ ಮನೆಯೊಳಗ. ಸೊ ಪಲ್ಯನು ಕುದಿಯಾಕಂತೈತಿ. ರೊಟ್ಟಿ ಮಾಡಕ ಹಿಟ್ಟು ನೀರನ್ನು ಹಾಕೇನಿ.
ಇಲ್ಲಿ ಜಾಸ್ತಿ ಐತಿ, ಇಲ್ಲಿ ಜಾಸ್ತಿ ಐತಿ.
ಈಗ ಬಾಂಡೆ ಹಚ್ಚಿ ನಾವು ನಾಷ್ಟ ಮಾಡಿ ರೊಟ್ಟಿ ಮಾಡ್ತೀನಿ.
ನೋಡಿ, ಜಾಸ್ತಿ ನೀನು ಇಲ್ಲಿ ಜಾಸ್ತಿ ಐತಿ.
ಅರವಿಂದ್, ಅರವಿಂದ್ ಹಾಯ್ ಮಾಡು.
ಹಾಯ್.
ನೋಡ್ರಿ ಮುಂಜಾನೆ ಇದೇನ್ ಅರವಿಂದ್ ಇದು?
Laser light.
Laser light ಇನ್ ತಗೊಂಡ್ ಆಟ ಆಡ್ಕೊಂತ ನಿಂತ್ ಬಿಟ್ಟ ನೋಡ್ರಿ. ಎಲ್ಲಿ ಇದು ನೋಡ್ರಿ, ಫೋನ್
ಬೇರೆ ಚಿತ್ರಾನ್ನ ಅದಾವ.
ಬೇರೆ ಬೇರೆ ಚಿತ್ರ ಅದಾವ. ಸೊ ಈಗ ಅನ್ವಿತಾಗೂನು ವಾಟರ್ ಬಾಕ್ಸ್ ಎಲ್ಲ ತುಂಬಿ ಲಂಚ್ ಬಾಕ್ಸ್ ರೆಡಿ ಮಾಡ್ತೀನಿ. ಆಕಿ ಏನ
ಉಪ್ಪಿಟ್ಟು ಬ್ಯಾಡ ನನಗ.
ಮತ್ತೇನ್ ಹಾಕ್ಬೇಕವ ನಿನಗ?
ನಂಗೆ ಬೇಕಾದ್ರೆ ಇವತ್ತು ರೊಟ್ಟಿ ಹಾಕ್, ನಂಗೆ ಉಪ್ಪಿಟ್ಟು ಬ್ಯಾಡ.
ರೊಟ್ಟಿಯಲ್ಲಿ ಇನ್ನೂ ಮಾಡೇ ಇಲ್ಲ ನಾನು. ಪಲ್ಯ ನೀನು ಕುದಿಯಾಕಂತೈತಿ.
ರೊಟ್ಟಿ ತರ್ತಾರ ಸ್ಕೂಲಿಗೆ?
ಬರ್ತಾರ
ಹಾ,
ಮಮ್ಮಿ, ರಂಗೋಲಿ ಐತಿ ಇದ್ರಾಗ.
ಬರ್ತಾರ ರೊಟ್ಟಿ. ರಂಗೋಲಿ ಐತಿ.
ಹಾ, ತೋರಿಸ್ಲಿ? ಅಮ್ಮ, ಅಕ್ಕಿ ರೊಟ್ಟಿ ಮಾಡೋ.
ಅಲ್ಲಿ ಅಲ್ಲಿ ಬಾಡಿ ಮ್ಯಾಗ ಬಿಡು, ಅಲ್ಲಿ ಬಾಡಿ ಮ್ಯಾಗ ಅಲ್ಲಿ.
ಕಾಣಂಗಿಲ್ವೇ?
ಯಾಕ ಇಲ್ಲ ಕಾಣತ್ತ, ಅಲ್ಲೇ ಕಾಣಲ್ಲ?
ದೂರ ಆಗುತ್ತ ಅದು, ಹಿಂಗ್ ಸ್ಪ್ರೆಡ್ ಆಗುತ್ತ ಕಾಣುತ್ತೆ.
ಹ್ಮ್ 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 ಶಾರ್ಟ್ ಟಿಫಿನ್ ಬಾಕ್ಸ್ಗೆ ಉಂಡಿ
ಫಸ್ಟ್
ನೋಡಿ.
ಹಾಕ್ತೀನಿ. ಸೂಪರ್.
ಟೈಮ್ ಎಷ್ಟು?
ನಿನ್ ವಾಟರ್ ಬಾಟಲ್ ತೊಗೊಂಬ ಇಲ್ಲೇ ಐತ. ಈಗ ಇಷ್ಟ ಹಾಕೀನಿ, ಇಷ್ಟ ತಿಂದ್ ಬಾ ಸಾಕು.
ಏ.
ಆಗಲೇ ನೋಡಿ ಮತ್ತೆ.
ಎರಡ ತುತ್ತು ಹಾಕಿನಿ.
ನಂಗೆ ಇಷ್ಟ ಇಲ್ಲ ಮೊದಲು.
ಉಪ್ಪಿಟ್ಟು ತಿನ್ನಾಕ ನೋಡ್ರಿ ಹೆಂಗ ಆಡ್ತಾರ ಇವ್ರು. ಏನು ದೊಡ್ಡ ಏನು ವಿಷಯ ಇದ್ದಾರಗತೆ. ಉಪ್ಪಿಟ್ಟು ಅಂದ್ರ ಇದ ಆಡ್ತಾಳ.
ನನಗೆ ಉಪ್ಪಿಟ್ಟು ಅಂದ್ರೆ ಅಲರ್ಜಿ.
ಉಪ್ಪಿಟ್ಟು ಕೂಡ ಬೇ ಕೇಸರಿ ಭಾತ ಮಾಡಬೇಕು.
ಕೇಸರಿ ಬಾತ್ ಸ್ವೀಟ್ ತಿನ್ನಕ್ಕಾಗಲ್ಲ ನೋಡು.
ಉಪ್ಪಿಟ್ಟು ಜೊತೆ ಸಣ್ಣ ರವ್ ಜೊತೆ, ಸಣ್ಣ ರವ್ ಜೊತೆ.
ತಿನ್ನಕ್ಕಾಗಲ್ಲ ಸ್ವೀಟ್ ಅಂದ್ರನು ಆಗಲ್ಲ ನಮಗ.
ಮಮ್ಮಿ ನೋಡಿಲ್ಲ, ಐಸ್ಲೆ ಮಾಡ್ತಾರಲ್ಲ, ಐಸ್ಲೆ ಮಾಡ್ತಾರಲ್ಲ.
ಅಷ್ಟ ಸಿಂಪಲ್.
ಸ್ನೋಮ್ಯಾನ್.
ಉಂಡಿ ಇಟ್ಟಿ ನೋಡು ಶಾರ್ಟ್ ಟಿಫಿನ್ಗೆ ಎರಡು.
Mummy snowman.
ಎಷ್ಟೆಷ್ಟು ನಿಮಿಷ ಬ್ರೇಕ್?
ಇದನ್ನ ಮೂಗಿ ಹಂಗೋ ಈಚ ಕಡೆ ಮಾಡಿದ್ದಿಲ್ಲ,
ಈಗ 10 ಗಂಟೆಕ ಶಾರ್ಟ್ ಟಿಫಿನ್ ಇರುತ್ತ, 1 ಗಂಟೆಕ ನಾವು ಲಂಚ್.
1 ಗಂಟೆ ಅಲ್ಲ, 12:30ಗೆ ಸ್ಟಾರ್ಟ್.
ಹ್ಮ್ 12:30ಗೆ ಲಂಚ್.
ತಿರುಗ ತಿರುಗ, ಮ್ಯಾಜಿಕ್ ಮಾಡ್ತೀನಿ ನಾನು.
ಹಾ. ಹೇಳ.
ಮ್ಯಾಜಿಕ್ ಮಾಡಿದೆ
ಹಾ ಸತೀಶ ನಾಷ್ಟ ಮಾಡ.
ಇನ್ನ ಐತಿ
ಯಾವಾಗ ನೋಡ್ತಾವ ಕುಡಿದ ಯಾವಾಗ, ನೀನು ಸ್ನಾನ ಮಾಡೋದು ಯಾವಾಗ, ನಾಷ್ಟ ಮಾಡೋದು ಯಾವಾಗ?
ನೋಡ.
ಹಾ
ಹೆಂಗ ಹೇಳ್ತೀನಿ?
ತಣ್ಣೀರನ್ನ ಬಿಸಿನೀರ ಅನ್ವಿತ?
ಓ, ಉಲ್ಟಾ ಹಿಡ್ದಿದ್ದಿ.
ಈಗ ಮಳಿ ಏನ್ ಕಮ್ಮಿ ಆಗೈತೆ, ಹಾಕ್ತಾನೆ ಇದನ್ನ ಹಾಕ್ತೀನಿ ಹಂಡೆದಲ್ಲಿ.
ಸರಿ,
ಅಷ್ಟೊಂದು ಕೊಡ್ಲಿಲ್ಲ ನೀರು.
ಕೊಡುದಿಲ್ಲ. ಯಾಕೆ ಕೊಡ್ಲಿ?
ನಾ ಇರ್ತೇನೆ ನೋಡಪ್ಪ.
ಟೈಮ್ ಆಯ್ತು ಅನ್ವಿತಾ, ಆಯ್ತು ಟೈಮ್.
ಅನ್ನ ಬರ್ಬೇಕಂತ.
ಎಲ್ಲಿ
ಅನ್ನ ಗೊತ್ತಿಲ್ಲಲ್ಲ, ಕರ್ಕೊಂಡೋಗಿ ನೀನ ಹಂಗಾದ್ರ.
ಎಲ್ಲಿ
ನಿನ್ನ ಹೋಗಿ ಕಳಿಸ್ತಾಕಿಲ್ಲ ಸತೀಶ್ ಹೋಗು.
ರೋಡಿಗೆನಾ?
ಈಗ ಕರ್ಕೊಂಡೋಗ ಆಕಿ.
ಆಕಿ ದಾದಿ ಹೇಳ್ತಾಳ.
ಹಾ ನಡಿ.
ಇವತ್ತು ಗುರುಪಾಕಿಗೆ ನಮ್ಮ ಅಣ್ಣ ಕಳ್ಸಕ್ ಬರ್ತಾನಂತೆ.
ಓಹೋ,
ತಿಂದಿಲ್ಲ ಅದನ್ನ.
ಇನ್ನೂ ಮಿಕ್ಸಿಗೆ ಹಾಕ್ಬೇಕು ತಿಂದಿನಿ, ಮಿಕ್ಸಿಗೆ ಹಾಕ್ಬೇಕಿದನ್ನ ಇಲ್ಲ ಹರಿದ.
ಪಪ್ಪ ಚಲೋ ಇವತ್ತೇ ಹರ್ಬೆಂಡ್ ಸಿಗ್ತೀನಿ, ಯಾಕಂದ್ರೆ ಹಂಗೆ ಇವತ್ತು ಪನಿಷ್ಮೆಂಟ್ ಸಿಗ್ತೈತೆ.
ತಗದ್ ಇಟ್ಕೋಬೇಕು. ಎಲ್ಲಂದ್ರ ಅಲ್ಲಿ ಹೋಗದ್ರ ಸ್ಕೂಲಿಂದ ಬಂದಿಂದ ಅದ್ರ ಜಾಗಕ್ಕೆ
ಏನ?
ಹರ್ಬೆಂಡ್ ಹರ್ಬೆಂಡ್ ಹರ್ಬೆಂಡ್.
ಹಾಕಿದ್ರ ಅದನ್ನ ಯಾಕೆ ಹುಡ್ಕ್ಯಾಡತ್ ಹತ್ತೇಳು, ಹುಡ್ಕ್ಯಾಡೋದ ತಪ್ಪತ್ತ. ಕರೆಕ್ಟಾಗಿ ಇಡೋ ಜಾಗಕ್ಕೆ ಇಟ್ರ.
ನೀರ್ ಹಾಕಿದೇನ್ ಬೇಕಾ?
ಎದ್ರಾಗ ಹಾಕಿಟ್ಟಿ ನೋಡು, ಅದ್ರ ಮುಚ್ಬೇಕಿನ್ನ ಪ್ಲೇಟ್ ತಗೊಂಡು.
ಮಮ್ಮಿ, ಇದ್ರದ್ದು ಟ್ಯಾಟೂ ಮಾಡಿಸ್ಕೊಂಬಿಡ್ಲ? ಇದ್ರದ್ದು ಟ್ಯಾಟೂ ಟ್ಯಾಟೂ.
ಅಲ್ಲಪ್ಪ.
ಟ್ಯಾಟೂ ಹಾಕಿಸ್ತೀನಿ ಬೇ, ಟ್ಯಾಟೂ ಹಾಕಿಸ್ತಿ? ಹಾ,
ಮೈಂಡ್ ಒಳಗ ಐತಿ ನೋಡ್ಬೇಕು.
ಮನೆ
ಹಾಕಿಸ್ಕೋಬೇಕಂತ ಮಾಡಿದ. ಅವ್ವಾರು ಅಮ್ಮಾರೆಲ್ಲ ಹಾಕಿಸ್ಕೊಂಡಾರಲ್ಲ.
ಅವ್ರ ಹಾಕಿಸ್ಕೊಂಡಾರ. ಅದು ಪೇನ್ ಆಗುತ್ತದ. ಯಾರ ಕಡೆ ಬೇಕು ಅವ್ರ ಕಡೆ ಹಾಕ್ಸೋಂಗಿಲ್ಲ.
ನೋಡ್ಬೇಕು.
ಟ್ಯಾಟೂ ಸ್ಪೆಷಲಿಸ್ಟ್ ಯಾರು ಇರ್ತಾರ ಅವ್ರ ಕಡೆ ಹೋಗಿ ಹಾಕಿಸ್ಬೇಕು.
ನಾನು ಹಂಗ ದಡಗ್ ನೋವು ಹಾಕಿಸ್ಕೊಳಲ್ಲಪ್ಪ.
ಬೆಂಗಳೂರಿಗೆ ಬಾ ಬೇಕಾರ, ಮನಿ ಮಗ್ಲಾದಾರ, ಕೆಳಗ ಅಂಗಡಿಯಾಗ ಅದಾರ ಟ್ಯಾಟೂ ಹಾಕಾರ.
ರಿಸರ್ಚ್ ಮಾಡಿ ಎಲ್ಲಿ ಚಲೋ ಮಾಡ್ತಾರ ಅಲ್ಲಿ ಮಾಡಿ. ಹೌದಾ?
1 ಇಂಚಿಗೆ 2,500 ಅಂತ.
1 ಇಂಚು.
ತುಸ ರೇಟ್ ಐತಪ್ಪ. 1 ಇಂಚಿಗೆ 2,500 ಅಂದ್ರ ಮತ್ತ ಒಂದ್.
ಇಂಚಿ.
ನಾನು ಬರ್ತೀನಿ.
ನಾನು ತಿಂದ
ಮಿಕ್ಸಿಗೆ ಹಾಕು.
ಮಿಕ್ಸಿಗೆ ಹಾಕ್ಲೋ ಹೆಂಗ ಹಾಕ್ಲಿ?
ನಿಂದ ಬಸ್.
ಮೊದಲಿಗೆ ಕಳಿಸ್ಬಾ.
ಅಲ್ಲ, ಮಿಕ್ಸಿಗೆ ಹಾಕಿ ಬಿಡೋಣ.
ಆ ಒಳ ಬಂದಿದ್ ಮಿಕ್ಸಿಗೆ ಹಾಕ, ಆಗ ಮಿಕ್ಸಿ ಹಾಕೊಂಡ್ ಆಗ ಕುಡಿಯಕಂತ ಮತ್ತ ಇದಾಗುತ್ತದ, ಒಂಥರ ಆಗತ್ತ.
ಹೋಗಾಕತ್ತೇನೆ ಶಾನೆ.
ಬಳಿ ಹಾಕೊಂಡ್ ಹೋಗ್ ಸ್ಕೂಲ್ಗೆ. ಟೈಮ್ ಆಯ್ತು ಅನ್ವಿತಾ, ನೋಡಲ್ಲಿ 5 ನಿಮಿಷ ಎಕ್ಸ್ಟ್ರಾ ಆಗೈತಿ.
ನಂಗೊಂದು 10 ನಿಮಿಷ ಟೈಮ್ ಮುಂದೈತಿ.
ಟೈಮ್. ಮತ್ ಮುಂದ್ ಚಂದಕ್ಕೆ ಇಟ್ಟಿರ್ತೀವಿ ಅದನ್ನ.
ಜಲ್ದಿ ನಾನು ರೆಡಿ ಆಗೇನಿ.
ಮತ್ತ ನಿನ್ ಬ್ಯಾಗ್ ಇಲ್ಲಲ್ಲ, ಲಂಚ್ ಬ್ಯಾಗ್ ಎಲ್ಲೈತಿ?
ಮಾವ ಎಂಟು.
ಅನ್ವಿತಾ?
ಇಲ್ಲಿ ಹಿಂದೆ ಬಾಗಲಿಂದನ ನಾನ ಹಾಕ್ಯ.
ಬರೀ ಇದ ನೋಡ್ ನಿಂದ ಅನ್ವಿತಾ ನಿಂದು. ಆ ಪ್ಲೇಸ್ ಚೇಂಜ್ ಮಾಡುದ ಮಾಡುದ.
ಅಲ್ಲೆಲ್ಲ ಎತ್ ಬೇಕಾದ್ರೆ ತಾಗ ನಾವು ಯಾಕಂತಿದ್ರ, ಅದಕ್ಕ ಚೇಂಜ್ ಮಾಡಿ ಜಾಗ.
ಹೋಗು ತಗೋ.
ಮತ್ತೆ ತಿನ್ನಾಕತ್ತ.
ಫುಲ್ ಡೇ ಐತಲ್ಲ ನಿಂದು ಇವತ್ತು, ಹಾಫ್ ಡೇ ಏನೂ ಇಲ್ಲ.
ಸ್ಯಾಟರ್ಡೆ.
ಎಲ್ಲಾರ್ಗನು ಸ್ಕೂಲ್ ಫುಲ್ ಡೇ ಐತಿ, ಒನ್ ವೀಕ್ ರಜಾ ಕೊಟ್ಟಾರಲ್ಲ ಅದಕ್ಕೆ.
ನಾಳೆ ಸಂಡೇ.
ನಾ ಸಂಡೇ ಇಲ್ಲ.
ಮತ್ ನಾಳೆ ನಿನ್ ಸ್ಯಾಟರ್ಡೆ ಯಾವಾಗ್ಲೂ ಫುಲ್ ಡೇನ ಇರುತ್ತೆ ತಗೋ.
ಕಿಟ್ಟೈತಿ ರಂಗೋಲಿ.
ರಂಗೋಲಿ ಕೆಟ್ಟಿಲ್ಲ ಅಂದ್ರೆ ಹೊಸದ್ ಹಾಕ್ಬೇಕವ, ಚಂದ ಐತಂತೇಳಿ ಹಂಗ ಅದ ಬಿಡುದು. ನೋಡ್ರಿ ಫ್ರೆಂಡ್ಸ್, ಅನ್ವಿತಾ ಚೆನ್ನಾಗೈತಿ ಮಮ್ಮಿ, ಕೆಟ್ಟಿಲ್ಲ. ಈಗ ತೋರಿಸ್ತಾರ, ಹೋಗು.
ಬಾಯ್
ಬಾಯ್ ಅರವಿಂದ್, ಅರವಿಂದ್ ಬಾಯ್.
ಬಾಯ್.
ಬಡ ಬಡ ಹೋಗ್ರಿ, ನೀವ್ ಹಿಂಗ ಹೋಗ್ಬೇಡ್ರಿ, ಬಡ ಬಡ ಕರ್ಕೊಂಡ್ ಹೋಗಕಿನ. ನೋಡ್ರಿ, ಅವ್ರನ್ನ ಕಳ್ಸಕ್ ಹೊಂಟಾನ ಇವತ್ತು. ಏನ ಕಳ್ಸಕ್ ಬಾ ಅನ್ಲು, ಸೊ ಹಂಗಾಗಿ ಹೊಂಟ ನೋಡ್ರಿ. ಆಕಿಗೆ ಇವತ್ತು ಇನ್ನೊಂಥರ ಡಿಫ್ರೆಂಟ್ ಖುಷಿ ಆಕಿಗೆ ಇವತ್ತು. ಎಸ್, ಈಗ ನೋಡ್ರಿ ಪಲ್ಯ ಕುದಿಯಾಕಂತೈತಿ. ಸೊ ನೋಡ್ತಾ ಇರ್ಬೋದು, ಇನ್ನೊಂದು ಸ್ವಲ್ಪ ನೀರು ಉಗುಳು ಮಟ್ಟ ಕುದಿಸ್ಕೊಂತೀನಿ. ಸೊ ಪಲ್ಯನೂ ರೆಡಿ ಆಗತ್ತಾ ನೋಡ್ರಿ. ರೊಟ್ಟಿ ಮಾಡಕ್ಕೆ ನೀರನ್ನು ಹಾಕೇನೆ ಜಿಗಿ. ಇದನ್ನ ಹಿಂಗೆ ಬಿಟ್ರೆ ಮತ್ತು ಜಿಗಿ ಒಣಗ್ತೈತಿ ನಾಷ್ಟ ಮಾಡೋರಾಗ. ಸೊ ಮುಚ್ಚಿಡಬೇಕು. ಆ್ಯಂಡ್ ಇಲ್ಲಿ ನೋಡ್ರಿ, ಉಪ್ಪಿಟ್ಟು ಮಾಡೀನಿ, ಕೆಂಪು ಖಾರ ಹಾಕಿ ಮಾಡೀನಿ, ಹಸಿ ಖಾರ ಹಾಕಿಲ್ಲ. ಆ್ಯಂಡು ತರಕಾರಿ ಸಾಂಬಾರು ರೆಡಿ ಆಗೈತೆ ನೋಡ್ರಿ. ತರಕಾರಿ ಸಾಂಬಾರನು ಆಗೈತೆ. ರೊಟ್ಟಿ ಒಂದು ಮಾಡಿಬಿಟ್ರೆ ಅಡುಗೆ ಕೆಲಸ ಪೂರಾ ಮುಗ್ದಂಗನ. ಸೊ ಬರ್ರಿ ನಾಷ್ಟ ಮಾಡೋ ಅಂತ. ಈಗ ನೋಡ್ರಿ ನಾಷ್ಟ ಮಾಡಕಂತೀನಿ. ಉಪ್ಪಿಟ್ಟು ಆ್ಯಂಡ್ ಇದು ಬೇಸನ್ ಉಂಡೆ, ಸೇವು.
ಓಕೆ ಫ್ರೆಂಡ್ಸ್, ಈಗ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಬ್ಲಾಗ್ ಸ್ಟಾರ್ಟ್ ಮಾಡಕ್ಕಂತ ನೋಡ್ರಿ. ಈಗ ಊಟ ಮಾಡಬೇಕು. ನಾನು ಕೆಲಸ ಎಲ್ಲ ಮುಗಿಸೋದ್ರೊಳಗೆ ಅರುಣನು ಮಸ್ತ್ ನಿದ್ದೆ ಮಾಡ್ದ, ಫುಲ್ ಶಾಂತ. ಸೊ ಇವತ್ತು ತಾನ ಅಲ್ಲ ಟಿವಿ ನೋಡ್ಕೊಂತ ಅಲ್ಲೇ ಸೋಫಾ ಮ್ಯಾಗ ನಿದ್ದೆ ಮಾಡಿ ಈಗ ಜಸ್ಟ್ ಎದ್ದ ನೋಡ್ರಿ. ಉಂಡಿ ತಿನ್ನಕಂತ ನಾ ತಗೊಂಡು. ನಂಗೆ ಈಗ ಊಟ ಮಾಡ್ಬೇಕಾರೆ ಊಟ ಊಟ ಹಾಕೊಂಬರ್ಲಿ. ರೊಟ್ಟಿ ಪಲ್ಯ,
ಅನ್ನ ಸಾಂಬಾರ್.
ರೊಟ್ಟಿ ಪಲ್ಯ ತಿನ್ಬೇಕಪ್ಪ. ಒಂದ ರೊಟ್ಟಿ, ಒಂದ ರೊಟ್ಟಿ ತಿನ್ ಸಾಕು. ಸೊ ಈಗ ಊಟ ಮಾಡೋಣ ಅಂತ. ಆ್ಯಂಡ್ ನಮ್ಮ ಸತೀಶ ಆ್ಯಂಡ್ ತಮ್ಮನು ಹೊರಗೆ ಹೋಗ್ಯಾರ. ಈಗ ಜಸ್ಟ್ ಬಂದ ತಮ್ಮನು ಕಾಲೇಜಿಂದ ಬಂದು ಸ್ವಲ್ಪ ಹೊರಗೆ ಹೋಗ್ಬರ್ತೀವಿ ಅಂತ ಹೇಳಿ ಹೋಗ್ಯಾರ. ಆ್ಯಂಡ್ ಫ್ರೆಂಡ್ಸ್, ಇನ್ನೊಂದು ವಿಷಯ ಏನಂತ ಅಂದ್ರೆ, ಒಬ್ರು ಹೊಸ ಯೂಟ್ಯೂಬರು, ನಮ್ಗೆ ಗೊತ್ತಿರೋರು, ಹೊಸದಾಗಿ ಚಾನಲ್ನ ಸ್ಟಾರ್ಟ್ ಮಾಡ್ಯಾರ. ಸ್ಟಾರ್ಟ್ ಮಾಡಿ ಭಾಳ ದಿನ ಆಗೈತಿ ಆ್ಯಕ್ಚುಲಿ. ಸೊ ಅವ್ರಿಗೂ ಸಪೋರ್ಟ್ ಮಾಡ್ರಿ ಅಂತೇಳಿ ಕೇಳ್ಕೊಂತೀನಿ. ನನ್ನ ನೋಡ್ತಿರುವಂಥ ವ್ಯೂವರ್ಸ್, ಫ್ರೆಂಡ್ಸ್ ಯಾರೆಲ್ಲ ಅದಿರಲ್ಲ ಯೂಟ್ಯೂಬ್ ಫ್ಯಾಮಿಲಿ, ಸೊ ಅವ್ರಿಗೂ ಹೋಗಿ ಚಾನಲ್ಗೆ ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಅವರು ಬೇರೆ ಯಾರು ಅಲ್ಲ, ನಮ್ಮ ಉತ್ತರ ಕರ್ನಾಟಕದವ್ರನ. ಸೊ ನಮ್ಮ ಉತ್ತರ ಕರ್ನಾಟಕದವ್ರಿಗೆ ನಾವ ಸಪೋರ್ಟ್ ಮಾಡಿಲ್ಲ ಅಂದ್ರೆ ಹೆಂಗ ಫ್ರೆಂಡ್ಸ್? ಸೊ ಅವ್ರ ಚಾನಲ್ ನೇಮ್ ಬಂದು Krishu_Vlogs ಅಂತೇಳಿ ಯೂಟ್ಯೂಬ್ ಒಳಗ ಸರ್ಚ್ ಮಾಡಿ ಸಿಗ್ತೈತಿ. ಅಂಡ್ ಅವ್ರ ಚಾನಲ್ ಲಿಂಕ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗ ಕೊಟ್ಟಿರ್ತೀನಿ. ಅಂಡ್ ಇನ್ನೊಂದೇನಂದ್ರೆ, ರೀಸೆಂಟ್ ಆಗಿ ಅಷ್ಟೇ ರಿಲೀಸ್ ಆಗಿರುವಂತಹ ಹೊಸ ಮೂವಿ ಒಳಗೂ ಆಕ್ಟ್ ಮಾಡ್ಯಾರ ಅವರು, ಭೀಮಾ ಮೂವಿ, ದುನಿಯಾ ವಿಜಯ್ ಸರ್ ಅವ್ರದ್ದು. ಸೊ ಅವ್ರ ಜೊತೆ ಫಸ್ಟ್ ಮೂವಿ ಫಸ್ಟ್ ಆಕ್ಟ್ನ ಮಾಡ್ಯಾರ. ಸೊ ಅವರು ಆಕ್ಟರ್ ಅದಾರ. ಎಲ್ಲರೂ ಹೋಗಿ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿನಿ. ಡೈಲಿ ವ್ಲಾಗ್ಸ್ನ ಹಾಕ್ತಾರ, ಒಳ್ಳೆ ಒಳ್ಳೆ ವಿಡಿಯೋಸ್ನ ಹಾಕ್ತಾರ, ಹೆಲ್ಪ್ಫುಲ್ ವಿಡಿಯೋಸು. ಹೋಗಿ ಒಂದ್ಸಲ ಅವ್ರ ಚಾನಲ್ನ ಚೆಕ್ ಮಾಡ್ರಿ. ಅವ್ರ ಚಾನಲ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿರ್ತೀನಿ. ಸೊ ಖಂಡಿತ ಎಲ್ಲರೂ ಅವ್ರ ಚಾನಲ್ಗೆ ವಿಸಿಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತೀರಿ ಅಂತ ಅನ್ಕೊಂಡಿನಿ, I hope. So ಬರ್ರಿ, ಈಗ ಊಟ ಮಾಡೋಣ ಅಂತ ಟೈಮ್ ಆಗೈತೆ. ಹಾಕೊಂಬರ್ಲಿ ಊಟ? ರೊಟ್ಟಿ ಪಲ್ಯ, ಅನ್ನ ಸಾರ?
ಅನ್ನ ಸಾರು.
ಅನ್ನ ಸಾರ, ಓಕೆ. ರೊಟ್ಟಿ ಪಲ್ಯ ತಿನ್ಬೇಕು. ರೊಟ್ಟಿ ಅಂದ್ರೆ ಒಲ್ಲೆ ನೋಡ್ರಿ ಒಟ್ಟ. ರೊಟ್ಟಿ ಬೇಡ, ಅನ್ನ ಬೇಕು ಅಂತನ. ಅನ್ನ ರೊಟ್ಟಿ ಪಲ್ಯ ಹಾಕೊಂಬ ತಿನ್ನಿಸ್ಲಿ, ಸಖತ್ ಟೇಸ್ಟ್ ಆಗೈತಲ್ವಿನ. ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣ ಅಂತ. ನನ್ನ ಊಟದ ಪ್ಲೇಟ್ ರೆಡಿ ಐತಿ ನೋಡ್ರಿ. ಅರ್ವಿನ್ಗೂ ಅನ್ನ ಸಾರ ಅಂತಂದ, ಸೊ ಹಾಕಿ ಕೊಟ್ಟೇನಿ, ಅವನು ಉಣ್ಣಾಕಂತಾನ.
In London winter with a hot cup of tea near the marvelous Big Ben. It's
Ready Anvita? ಅನ್ನ ಹಾಕೊಂಡು ಹೋಕ್ಕೇನ? ಅದ್ರ ಡ್ರೆಸ್ ಮೇಲೆ ಸೂಟ್ ಆಗಲ್ಲ. ಈಗ ಹಾಕೊಂಡಿಲ್ಲ ಏರ್ಬಂಡ್, ಅದ ಸೂಟ್ ಆಕೈತೆ, ಸಾಕು. ಅದು ಹಾಕೋಬೇಡ. ಬಾ ಬಾ ಬಾ, ಟೈಮ್ ಆಗೈತಿ. ಈಗ ನೋಡ್ರಿ ಫ್ರೆಂಡ್ಸ್, ಅಕ್ಕಿ ಮತ್ತು ಉದ್ದಿನಬೇಳೆ ನೆನ್ಸಿಡಕಂತೀನಿ. ಮಕ್ಕಳು ಟ್ಯೂಷನ್ ಟೈಮ್ ಆಗೈತಿ, ಹೋಗಿ ಕಳಿಸಿಟ್ಟು ಬರಬೇಕು. ಸೊ ಅಕ್ಕಿ ಕ್ಲೀನ್ ಮಾಡಿ ತೊಳೆದು ನೆನ್ಸಿಟ್ಟು ಹೋದ್ರಾಯ್ತು ಅಂತೇಳಿ ಕ್ಲೀನ್ ಮಾಡ್ಕೊಳಕಂತೀನಿ. ನಾಳೆ ಏನಾದರೂ ಮಾಡೋಣ ಅಂತೇಳಿ, ದೋಸೆ ಏನಾದರೂ. ಸೊ ಈಗ ನೋಡ್ರಿ, ಅಕ್ಕಿ ತೊಳೆದು ನೀರು ಹಾಕಿ ಇಟ್ಟೇನಿ. ಸೊ ನೈಟ್ ಇನ್ನ ರುಬ್ಬಬೇಕು. ರೆಡಿ ಆಗಿರೇನು?
ವಾಟರ್ ಬಾಟಲ್ ಎಲ್ಲ ತಗೊಂಡಿರಿ? ಎಸ್, ಈಗ ನೋಡ್ರಿ ಹೊಲಿಬೇಕು. ಏನ್ ಹೊಲಿಬೇಕು ಅಂತಂದ್ರ ನೋಡ್ರಿ, ನಮ್ಮ ಚಿನ್ನಿಗೆ ಕುಲಾಯಿ ಹೊಲಿಬೇಕು, ಎಣ್ಣೆ ಗುಲಾಯಿ. ಅಂದ್ರ ಎರದಿಂದ ಕುಂಚಿಗೆ ಕಟ್ತಾರ ನಮ್ಮ ಕಡೆ, ಕುಲಾಯಿ ಅಂತಂತಾರೆ, ಎಣ್ಣೆ ಗುಲಾಯಿ ಅಂತೇಳಿ. ಸೊ ಅದನ್ನ ಹೊಲದ್ ಕಳಸಕ್ಕ ಅಂತಂದು ಹೇಳ ನಮ್ಮ ತಂಗಿ. ಸೊ ಹಂಗಾಗಿ ಎಷ್ಟೋತ್ತರ್ಗೂ ಹುಡುಕಿದೆ ಕಾಟನ್ ಅರ್ಬಿ, ಅಂದ್ರೆ ಎಣ್ಣೆ ನೀರು ಹಿಡಿಯುವಂಥದ್ದು. ಸೊ ಇದು ಸ್ವಲ್ಪ ಕಾಟನ್ ಅಂತ ಅನ್ನಿಸ್ತು, ಈಗ ಕಟ್ ಮಾಡ್ಕೊಂಡೇನಿ. ನಾನು ಎಷ್ಟಕ್ಕೊಂದ್ ದಿನ ಆಯ್ತು ಕುಂಚಿಗೆ ಕುಲಾಯಿ ಹೊಲ್ದೇ ಇಲ್ಲ. ಎಷ್ಟಕ್ಕೊಂದ್ ದಿನ ಅಲ್ಲ, ಎಷ್ಟಕ್ಕೊಂದ್ ಇಯರ್. ಯಾವಾಗಾದ್ರ ಅರ್ವಿನ ಸಣ್ಣ ಪಾಪು ಇದ್ದಾಗ ಹೊಲ್ದಿದ್ ನೋಡ್ರಿ, ಅವಾಗ ಲಾಸ್ಟ್ ಹೊಲ್ದಿದ್ದು, ಮತ್ತ ಹೊಲ್ದೇ ಇಲ್ಲ. ಆಯ್ತು, ಒಂದು 8 ವರ್ಷ ಹಿಂಗಾಯ್ತು ನೋಡ್ರಿ ಹೊಲದ. ಅವಾಗ ಹೊಲಕ್ ಇವಾಗ ಹೊಲ್ಯಾಕಂತೀನಿ, ಒಂಥರ ಮರ್ತಂಗಾಗೈತಿ. ನೋಡ್ಬೇಕು ಹೆಂಗ್ ಹೊಲಿತೀನಿ ಅಂತೇಳಿ, ಹೆಂಗ್ ಹೊಲಿದು ಅಂತಂದು ವಿಚಾರ ಮಾಡಕಂತೀನಿ. ಇದೇನಕ್ಕಿಗೆ ಬರಬ್ಬರಿ ಆಗುತ್ತೋ ಅಥವಾ ದೊಡ್ಡದಾಗುತ್ತೋ ಸಾಂದಾಗುತ್ತೋ ಏನೂ ಗೊತ್ತಿಲ್ಲ. ಒಟ್ಟು ಒಂದು ಅಂದಾಜು ಮೇಲೆ ಕಟ್ ಮಾಡ್ಕೊಂಡೇನಿ ಅರ್ವಿನ. ನೋಡೋಣ ಹೆಂಗಾಗುತ್ತ ಅಂತೇಳಿ. ಕರೆಕ್ಟ್ ಆದ್ರೆ ಸಾಕು. ಏನು ಬಿಳಿ ಹುಡುಗರಲ್ಲ, ಸೊ ಒಂದ್ 5 ತಿಂಗಳ ಮಟ್ಟ ಬಂದ್ರೆ ಸಾಕು, ಮತ್ತ ಹೊಲ್ಯಾಕ ಬರ್ತೈತಿ. ಇನ್ನೊಂದ್ ಹೊಲಿಯೋಣ ಅಂತಂದು ಅರ್ಬಿ ಹುಡುಕಿದೆ, ಸಿಗನ ಒಲ್ದು. ಇದು ಒಂದ ಸಿಕ್ತು ನೋಡ್ರಿ ಕಾಟನ್. ಫಸ್ಟ್ ಆ ಕಡೆ ಈ ಕಡೆ ಎಡ್ಜಸ್ ನ ಸ್ಟಿಚ್ ಮಾಡ್ಕೊಂತಾರ, ನನಗ್ ನೆನಪಿರುವಂಗ. ಹೊಲಿತೀನ, ಕಲ್ಕೊಂತೀನ ಕೊಂಚ?
ನಾಳೆಗೆ ಹೋಯ್ತೀನ. ಕುಂಚಿ ಹೋಯ್ತೀನಿ ನಾಳೆಗೆ. ಮುಂಜಾನೆ ಬೀಳಪ್ಪ ನಾನು ಹೋಗ್ತೀವಿ.
ಹೌದಾ? ಹೊಲಿ ಬಾ ಹಂಗಾದ್ರ.
ನಮ್ಮ ಕರೆಂಟಿಂದ ಹೊಲ್ಯಾಕ್ ಬರ್ತೈತಿ.
ಹೇಳ್ಕೊಡ್ತೀನಿ ಬಾ, ಹಿಂಗ ಹೊಲಿಯೋದು ಹೇಳ್ಕೊಡ್ತೀನಿ ಬಾ. ನೋಡ್ರಿ, ಈಗ ಇದೇನು ಬಟ್ಟೆ ಐತಲ್ಲ.
ನೋಡ್ರಿ, ಚಲೋ ಅರ್ಬಿ ತಗೊಂಡ್ ಹೊಲ್ಯಾಕ ಬರುದಿಲ್ಲ, ವೇಸ್ಟ್ ಅರ್ಬಿ ತಗೊಂಡ್ ಹೊಲ್ಯಾಕತ್ತಾರ.
ಮತ್ ಬೇಸ್ ಅರ್ಬಿ ತಗೊಂಡ್ ಹೊಲಿತಾರ, ಚಲೋ ಅರ್ಬಿ ತಂದ್ ಕೂಡ ಹೆಂಗಿದ್ರ ನಿಮ್ ತಂಗಿಗೆ. ಈ ಲಾಸ್ಟ್ ಎಡ್ಜಸ್ ನ ಸ್ಟಿಚ್ ಮಾಡ್ಕೊಳಕಂತೀನಿ.
ಇವನ್ನೆಲ್ಲ ಕಲರ್ ಕಲರ್ ಮಿಕ್ಸ್ ಮಾಡ್ರಿ.
ಹೇಳ್ಕೊಡಪ್ಪ, ನನಗಂತ ಗೊತ್ತಿಲ್ಲ ಹೆಂಗ್ ಹೊಲಿದು, ಹೇಳ್ಕೊಡು ನೀನು.
ನಾಳೆಗೆ ಒಯ್ಯಕ್ ರೆಡಿ ಮಾಡ್ಬೇ. ನಾಳೆಗೆ ಹೋಯ್ತೀವಿ ಮತ್ತ.
ಹೌದಾ?
ಎರಡು ಕಡೆ ಹಾಕೋ ಹೊಲಿಗೆ, ಮತ್ತ ಒಂದ ಕಡೆ ಹಾಕಿದ್ರ?
ಒಂದ ಕಡೆ ಹಾಕ್ತೀನಿ ನಾನು.
ದಾರಿ ಉಳಿಲ್ಲ ಅಂತೇಳಿ.
ಮತ್ತ ನಿಮ್ಮ ಅಪ್ಪಾರ ಉಳಿಸ್ಬೇಕಲ್ಲಪ್ಪ ಏನ?
ಬೇ, ಕಾಟನ್ ಬಟ್ಟೆ ತಗೋರೆ.
ಕಾಟನ್ ಇದು ಹುಡುಗಿ ತಗೊಂಡಿನ, ಅದಕ್ಕೆ ಇನ್ನೊಂದ್ ಹೊಲಿಬೇಕಂತ ನೋಡಿದೆ, ಅರ್ಬಿನ ಸಿಗ್ಲಿಲ್ಲ. ನೆಕ್ಸ್ಟ್ ಇದೇನಿದಲ್ಲ ಫ್ರೆಂಡ್ಸ್, ಹೊಲ್ಕೊಂಡಿನಲ್ಲ.
ಇಂತಾದ್ರ ಹೊಲ್ಸ್ ಮಾಡು.
ಇದು ಮಿಡಲ್, ಇಲ್ಲಿ ಮಿಡಲ್ ತಗೋಬೇಕು, ಹಿಂಗ್ ಕೂಡ್ಸ್ಕೋಬೇಕು ನೋಡ್ರಿ. ಹಿಂಗ್ ಕೂಡ್ಸ್ಕೊಂಡ ಮತ್ ಇದನ್ನ ಹಿಂಗ್ ಕುಡ್ಸ್ಕೋಬೇಕ.
ಏ, ಹಂಗಾರ ಒಂದ ಕಡೆ ಹೊಲಿಗೆ ಹಾಕ್ಬೇಕಿತ್ತು ನೀನು.
ಆಮೇಲೆ ಇಲ್ಲೊಂದ್ ಸ್ಟಿಚ್ ಹಾಕ್ಬಿಡ್ತೀನಿ ಇಷ್ಟ.
ಹಂಗಾರ ಹೊಲಿಗೆ ಒಂದ ಕಡೆ ಹಾಕ್ಬೇಕಿತ್ತು. ಈ ಹೊಲಿಗೆ ಹಾಕ್ಬಾರ್ದಿತ್ತು.
ಯಾವ್ದ?
ಇದು.
ಇನ್ನೊಂದ್ ಹಾಕೊಂಡ್ ತಡಿ, ಒಂದ ಸಾಕ್ ಅನ್ಸುತ್ತ.
ಹಾ ಹಾ, ಒಂದ ಸೈಡ್ ಹಾಕ್ಬೇಕಿತ್ತು ಹೊಲಿಗೆ ಹಾಗಾರ.
ಸೊ ನೋಡ್ರಿ, ಡಬಲ್ ಹೊಲಿಗೆ ಹಾಕೊಂಡೆ ಮತ್ತ. ಸೊ ಈಗ ಇಲ್ಲೊಂದು ಸ್ಟಿಚ್ ಹಾಕೊಂತೀನಿ. ಬರ್ತೈತೆ ಆಯ್ತೈತಿ ಇಷ್ಟ. ಇಷ್ಟು ಹೊಲ್ಬಿಟ್ರೆ ಆತು. ಈಗ ಇದು ರೆಡಿನ ಈಗ.
ಏ, ಮ್ಯಾಕ್ ಕೋಳಿಗತ್ತಾರ ಇವು.
ಕುಂಚಿಗೆ ಅಲ್ಲ ಇದು, ಕುಲಾಯಿ ಅಂತಾರ ಇದಕ್ಕ. ಕುಂಚಿಗೆ ಅಂದ್ರ ಹಿಂದ ಹಿಂಗ ನೆರಿಗೆ ಕಟ್ತಾರ, ಹಿಂಗ್ ಹಿಂದ ಇಲ್ಲಿ ಇಲ್ಲಿ ಕೆಳಗಿರುತ್ತಲ್ಲ, ಹಿಂಗ್ ನೆರಿಗೆ ಕಟ್ತಾರ, ಇಲ್ಲಿ ಮ್ಯಾಲೆ ಪೂಚ್ ಗತೆ ಮಾಡ್ತಾರ ಅಂತ ಅದಾವ, ಜಗ್ಗದಾವು ಏನ.
ಹ್ಮ್. ಹಾ, ಅದನ್ನ ಮಾಡ್ಕೊಳ್ಬೇಕು ಮತ್ತ.
ಇದು ನೋಡ್ರಿ, ಹಿಂಗತೆ ಆಗೈತಿ. ಸೊ ಹಿಂಗಾಗೈತಿ ನೋಡ್ರಿ. ಇದು ಒಳಗಿಂದು ಪದರಿ ಏನಿರುತ್ತಲ್ಲ, ಸೊ ಇದನ್ನ ಹಿಂಗ್ ಹಿಂಗ್ ಉಲ್ಟಾ ಮಾಡ್ಕೋಬೇಕು. ರೆಡಿ ಆಯ್ತು ನಮ್ ಚಿನ್ನಿ ಕುಂಚಿಗೆ. ಇದು ಕುಂಚಿಗೆನ ಬರ್ತೈತೆ ನೋಡ್, ಕುಲಾಯಿ, ಎಣ್ಣೆ ಕುಲಾಯಿ ಅಂತಾರೆ ಇದು.
ನಾಳೆಗೆ ಹೋಯ್ತಿ ಒಳಗಾರ.
ಇನ್ನೊಂದ್ ಹೊಲಿಬೇಕಂತ ಸಿಗಲ್ಲ ನೋಡ್.
ದೊಡ್ಡದಾಗತ್ತ ನಾವ.
ದೊಡ್ಡದಾಗತ್ತ ನೋಡ್ರಿ.
ಹಾ, ದೊಡ್ಡದಾಗತ್ತ, ಯಾಕೋ ದೊಡ್ಡ ದೊಡ್ಡದೈತಿ.
ಇಲ್ ಬಿಡ, ದೊಡ್ಡಕ್ಕೆ ಕೇಳಲ್ಲ, ಬರ್ತೈತವ. ಇಷ್ಟ ನೋಡ್ರಿ, ಸಿಂಪಲ್. ಬಾಯ್ಲಿ,
ಏ ಹೋಗ,
ನಿಮ್ ತಂಗಿ ಕುಂಚಿಗಿ ಕುಲಾಯಿ ನಿನಗ ಹಾಕ್ತೀನಿ, ಬಾಯ್.
ದೊಡ್ಡದಾಗತ್ತೆ ವೇದ ಅಕ್ಕಿಗೆ ದೊಡ್ಡದಾಗತ್ತ.
ನೋಡನ್ ಬಾ, ಅದಕ್ಕ ದೊಡ್ಡದಾಗತ್ತ ನೋಡ್ರಿ.
ತಡಿ ಒಂದ್ ನಿಮಿಷ.
ಹಿಂಗತೆ ಆಗೈತಿ, ದೊಡ್ಡದಾಗತ್ತ ಅನ್ನಕಂತಾನ. ಇಲ್ಲಿ ಕೆಳಗೆ ಏನೈತಲ್ಲ ಇದು ಸ್ವಲ್ಪ ಸ್ಟಿಚ್ ಮಾಡ್ಕೊಂಡು ಹಂಗಾಯ್ತು.
ಕುಡಿಲೆ, ವಿಡಿಯೋ ಮುಂದೆ ಬರ್ತೈತಿ ಮತ್ತೆ ಇದು ಎಲ್ಲ ಕುಡಿಲೆ.
ಇಲ್ಲೇ ತಮ್ಮ, ಇಲ್ಲಿ ಇಲ್ಲೇ ಅನ್ನ ಅನ್ನ ತಮ್ಮ ಇಲ್ಲಿ ನೋಡ್ರಿ. ಬಾಯಿಲ್ಲ ಅಂದ್ರೆ ನಮ್ಮ ಮರ್ವಿ ನೋಡ್ರಿ.
ನೋಡಾಗ ಇದಕ್ಕೆ ಇದು ದೊಡ್ಡದಾಗತ್ತ ಇದಕ್ಕ.
ಇದಕ್ಕ ಬರ್ತೈತ ಹಿಂಗ್ ಬೇಕಲ್ಲ ನೋಡ್, ನೋಡ.
ತಲಿ ಇಷ್ಟ್ ದೊಡ್ಡದಿಲ್ಲ ಇನ್ನ.
ಇಷ್ಟು ದೊಡ್ಡದಿಲ್ಲ.
ಮಕ ಮುಚ್ಕೊಂಡ್ ಹಾಕ್ಯತಿ ಹಳ ಕಟ್ಕೊಂಡ್ರ.
ಇನ್ನು ಕೆಳಗಿನ ಮಡಿಸ್ತೀನಲ್ಲ. ಸೊ ಇದಿಷ್ಟು ಮಡಿಸಿ ಸ್ಟಿಚ್ ಮಾಡ್ಕೊಂಡೋಣ ಅಷ್ಟ. ರೆಡಿ ಆಯ್ತು ನಮ್ ಚಿನ್ನಿ ಕುಂಚ್ಗಿ. ಹಿಂಗೊಂದ್ ಹೊಲ್ಗೆ ಹಾಕೋಬೇಕಿನ್ನ.
ಆದ್ರೂ ಇದಕ್ಕೂ ಹಾಕ್ಬೇಕಿತ್ತು ಮ್ಯಾಗ ಕೊಳಿಗತ್ತಾರ.
ಬೇಡ, ಇದು ಹೇಳಿನಿಲ್ಲ, ಎರದಿಂದ ಕಟ್ಟುದಿದ್ದ ರಾತ್ರಿ ಅಂತಾವು ಎಷ್ಟಕ್ಕೊಂದ್ ಅದಾವು ನೀ ಹೇಳಿದ್ದು ಅದಾವು, ಕೊಟ್ಟಿನಿ ಒಯ್ದು.
ಎಲ್ಲದವು? ಮನ್ಯಾಗ ಅದಾವ. ಹ್ಮ್.
ಅವಕ್ಕೇನ್ ಕಮ್ಮಿ ಇಲ್ಲ. ಇದ ಇಲ್ಲಿ ಎರದಿಂದ ಕಟ್ಟಾಕಿಲ್ಲ.
ಅಲ್ಲೇ ನಮ್ ಸುಮಿತ್ರದ ಮತ್ತ ಆಕಿಗರ ಹೇಳಿ ಈಗ.
ಸುಮಿತ್ರ ಹೊಲಿಲ್ಲ?
ಹೊಲಿತಾಳ, ಏನ್ ಮಾಡ್ತಾಳ? ಇಲ್ಲೇ ಹೊಲ್ದ್ ಕೊಟ್ ಕಳ್ಸಂದ್ರ ಹಿಂಗ್ ಕಟ್ ಮಾಡು, ಹಿಂಗ್ ಹಿಂಗ್ ಹೊಲಿ ಅಂದ್ರ ಹೊಲಿತಾಳ. ಎಸ್ ಫ್ರೆಂಡ್ಸ್, ನೋಡ್ರಿ, ಫೈನಲಿ ರೆಡಿ ಆಯ್ತು ಗುಲಾಯಿ.
ಇಷ್ಟ ಸಣ್ಣದ?
ಇದ ಇನ್ನು ದೊಡ್ಡದಾಗ ಅನ್ನಕಂತ ನೋಡಿ ನಿಮ್ಮ ಅಣ್ಣ. ಬೈಲಿ ಅರವಿಂದ್ ಕರಿ. ಅರವಿಂದ್ ತಲೆ ಸ್ವಲ್ಪ ಸಣ್ಣದೈತಿ ನೋಡೋಣ. ಅರವಿಂದ್ ಬಾಯ್ಲೆ ಬರ್ತೈತೆ ಅನ್ಸುತ್ತ.
ಮಮ್ಮಿ, ಅರವಿಂದ್ ಇಲ್ಲ ಮನ್ಯಾಗ.
ಎಲ್ಲ ಮತ್ತ ನಿನಗ್ ಬಂದ್ರ ನಿಮ್ ತಂಗಿಗ್ ಬರ್ತೈತೆ. ನಿನ್ ತಲಿ ನಿಮ್ ತಂಗಿ ತಲಿ ಆಟ ಐತೆನ?
ಇಲ್ಲ.
ಯಾರಿಗೂ ಬರೋದಿಲ್ಲ ಅದು, ಅಕ್ಕಿ ಒಬ್ಬಾಕಿಗೆ ಬರ್ತೈತಿ. ಸರಿ ಬಾಯ್. ಸೊ ನೋಡ್ರಿ ಫ್ರೆಂಡ್ಸ್, ಹಿಂಗ ಆಗೈತಿ ಕುಂಚಿಗೆ. ಇಷ್ಟ ಸಿಂಪಲ್. ಕುಂಚಿಗೆ ಸ್ವಲ್ಪ ಡಿಸೈನ್ ಆಗಿ ಹೊಲಿಬೇಕು ಅಂತಂದ್ರೆ ಇಲ್ಲಿ ಕೆಳಗ ಫ್ರಿಲ್ ಇಟ್ಕೊಂಡು ಇನ್ನೊಂದು ಬಟ್ಟೆ ಸ್ಟಿಚ್ ಮಾಡ್ಕೋಬೇಕು. ಅಂಡ್ ಮ್ಯಾಗ ಇಲ್ಲೇನೈತಲ್ಲ ಫ್ರೆಂಡ್ಸ್, ಇಲ್ಲೊಂಥರ ಡಿಸೈನ್ ಮಾಡ್ತಾರ, ಹಿಂಗ್ ಪೂಚ್ ಥರ ಹಚ್ತಾರ.
ಕೂಚ್ ತರ ಮಾಡ್ಬೇಡವ ನೀನು.
ಸೊ ಇದು ಸಿಂಪಲ್ ಎಣ್ಣಿಗೊಲ್ಲ ಎಲ್ಲ ಹಂಗೆಲ್ಲ ಏನು ಸ್ಟಿಚ್ ಮಾಡಲ್ಲ, ಇಷ್ಟ ಇರ್ತೈತಿ ನೋಡ್ರಿ. ನಮ್ ಚಿನ್ನಿಗಂತೇಳಿ ಫಸ್ಟ್ ಹೊಲ್ದಿರೋ ಅಂತಹ ಎಣ್ಣೆ ಗುಲಾಯಿ ನೋಡ್ರಿ. ನನ್ನ ಕೈಯಾರ ಹೊಲ್ದಿರೋದು ಹೆಂಗಿದೆ ಅಂತ ಹೇಳ್ರಿ. ಇದು ಒಂದ ಹೊಲ್ಯಾಕಾಗಿದ್ದು, ಇನ್ನೊಂದು ಹೊಲಿಬೇಕಂತಂದ್ರ ಅರ್ಬಿ ಇಲ್ಲ. ನೋಡ್ ಒಳಗ ಹಿಂಗಿರ್ತೈತಿ ಒಳಗನಕ್ಕೆ.
ಮತ್ತ ಬ್ಯಾರೆ ಬೇರೆ ಏನೇನು ಕಟ್ ಮಾಡಿದಿಲ್ಲ, ಕಲರ್ ಕಲರ್.
ಅವು ಹಂಗ ಬಿದ್ದ ವೇಸ್ಟೇಜ್ ಅರಿವಿ. ಇದು ಒಂದ ಕಟ್ ಮಾಡ್ಕೊಂಡೀನಿ, ಆಯ್ತಾ? ಇಷ್ಟ ನೋಡಿ.
ಒಂಥರ ಟ್ರಯಾಂಗಲ್ ಡೈಮಂಡ್ ಶೇಪ್ ಒಳಗ ಇದು.
ಡೈಮಂಡ್ ಎಲ್ಲ ಸ್ಕ್ವಯರ್ ಐತಿ, ಬರೋಬ್ಬರಿ ನೋಡಿ ಸ್ಕ್ವಯರ್.
ಸ್ಕ್ವೇರ್, ಹಿಂಗ್ ಸ್ಕ್ವೇರ್, ಹಿಂಗತೆ ಮಾಡಿದ್ರ ಡೈಮಂಡ್ ಶೇಪ್.
ಹಿಂಗ್ ಮಾಡಿರ ಡೈಮಂಡ್, ಹಿಂಗ್ ಮಾಡಿರ ಸ್ಕ್ವಯರ್. ಏನ್ ತಂದ್ರಿ?
Veg puff.
Veg puff.
ನಂಗೆ ನೋಡ್ರಲ್ಲಿ ಎಗ್ ಪಫ್ ಇಷ್ಟ, ಅದು ಸ್ಟ್ರಾಂಗ್.
ಏನ?
ಎಕ್ಸ್ಟ್ರಾ ಪ್ಲೇಟ್ ಬಂತು.
ಎಕ್ಸ್ಟ್ರಾ ಪ್ಲೇಟ್ ಬಂದೈತಿ. ಏನ್ ರೂಮ್ ಒಳಗ ಗುಟ್ಟ ಕುಂತ ಮೇಯಕಂತೀರನ?
ಇಲ್ಲ, ಅದನ್ನ ಹಿಡ್ಕೊಂಡ್ ಕುಂತಾನ, ತಗೊಂಡ್ ಕೊಟ್ಟಾನ, ಸೈಡ್ ಹೋಗದಾನ ಈಗ ತಿನ್ನಕತ್ತಾನ.
ಹೌದು, ಹಾ, ಮಾಡ್ ಮಾಡ್ರಿ, ಬೆಟ್ಟಿಂಗ್ ಮಾಡ್ರಿ. ನೀವು ಮೂರು ಮಂದಿ ಅಷ್ಟ ಪಾರ್ಟಿ ಮಾಡ್ರನ?
ಅಬ್ಬಾ.
ನಮ್ಮನ್ ಬಿಟ್ಟು ಅದು ರೂಮ್ ಒಳಗೆ ಕುಂತ.
ಹಾಂ.
ಬಿಡ್ಬೇಡ ನೋಡ.
ಆಯ್ತಾ, ಕುಂದ್ರಿಲ್ಲಿ. ಇವತ್ತು ಹಸ್ಬೆಂಡು ಎಲ್ಲರಿಗೂ ವೆಜ್ ಸೊಪ್ಪು ತೊಗೊಂಬಂದಿದ್ರು. ಸೊ ಹಾಗಾಗಿ ಎಲ್ಲರೂ ತಿನ್ನಕ್ಕಂತೀವಿ. ಹಸ್ಬೆಂಡನ್ನು ತಿಂದು ಈಗ ಊಟ ಮಾಡಕ್ಕಂತಾರ. ಸೊ ಊಟದ ಟೈಮ್ ಆಗೈತಲ್ಲ ಅಂತೇಳಿ. ಸೊ ಇವತ್ತು ನಮ್ಮ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಕ್ಕೂ ಮೊದಲು ಇವತ್ತೊಬ್ಬರದು ಬರ್ತಡೇ ವಿಶಸ್ ತಿಳಿಸೋದೈತಿ. ನೋಡ್ತಿರುವಂಥ ವ್ಯೂವರ್ಸ್ ಎಲ್ಲರೂ ನೀವು ವಿಶ್ ಮಾಡಿರಿ. ಆ್ಯಕ್ಚುಲಿ ನಿನ್ನೆ ಇಂಡಿಪೆಂಡೆನ್ಸ್ ಡೇ ದಿನ ಅವ್ರದ್ದು ಬರ್ತಡೇ ಇದ್ದಿದ್ದು. ಒಂದು ದಿನ ಲೇಟಾಗಿ ವಿಶಸ್ನ ತಿಳ್ಸಕ್ಕಂತೀನಿ. Sorry for late wishes. Preetham ಅನ್ನೋ ಐಡಿಯಿಂದ ಒಬ್ಬರು ಕಮೆಂಟ್ ಹಾಕಿದ್ರು. ಸೊ ಆ ಕಮೆಂಟ್ನ ನಾನು ಇಲ್ಲಿ ಹಾಕಿರ್ತೀನಿ ನೋಡಿರಿ. ಇಂಡಿಪೆಂಡೆನ್ಸ್ ಡೇ ದಿನ ನನ್ನ ಮಗನ ಬರ್ತಡೇ ಐತಕ್ಕ, ವಿಶ್ ಮಾಡಿರಿ ಅಂತೇಳಿ. Wish happy birthday Preetham. ನಿಮ್ಮ ಆರೋಗ್ಯ, ಆಯಸ್ಸು ಎಲ್ಲ ಚೆನ್ನಾಗಿಟ್ಟಿರಲಿ ಆ ದೇವರು, ಎಲ್ಲದನ್ನೂ ಒಳ್ಳೇದು ಮಾಡಲಿ ಅಂತೇಳಿ ಕೇಳ್ಕೊತೀನಿ. ಸೊ ಈ ವಿಶಸ್ನ ಇಂಡಿಪೆಂಡೆನ್ಸ್ ಡೇ ದಿನ ವಿಶ್ ಮಾಡೋಕ್ಕಾಗಲಿಲ್ಲ. ಸೊ ದಯವಿಟ್ಟು ಕ್ಷಮೆ ಇರಲಿ. ಇನ್ನು ಒಂದು ದಿನ ನೀವು ಜಲ್ದಿ ಕಮೆಂಟ್ ಹಾಕಿದ್ರೆ ಇಂಡಿಪೆಂಡೆನ್ಸ್ ಡೇ ದಿನನ ವಿಶಸ್ನ ತಿಳಿಸ್ತಿದ್ದೆ. ನೀವು ಯಾವತ್ತು ಕಮೆಂಟ್ ಹಾಕಿರಲ್ಲ, ಸೊ ಅವತ್ತು ವಿಶಸ್ನ ತಿಳ್ಸಕ್ಕಂತೀನಿ. ಸೊ ಓಕೆ, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಕ್ಕಂತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗ್ ಸಿಗ್ತೀನಿ. ಎಲ್ಲರೂ ಟಾಟಾ, ಬಾಯ್ ಬಾಯ್.